Welcome back to Thrupthi Devadiga vlogs. ಇವತ್ತು ಹಲಸಿನ ಹಣ್ಣಿನ ಕಡುಬು ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಮುಂಚಿನ ದಿವಸ ರಾತ್ರಿ ನಾವು 4 ಪಾವಿನಷ್ಟು ಕುಚಲಕ್ಕಿಯನ್ನು ತಗೊಳ್ಬೇಕು, 1 ಪಾವಿನಷ್ಟು ಬೆಳ್ತಿಗೆ ಅಕ್ಕಿ. 2 ಮಂದಿಯೆಲ್ಲ ಇದ್ದರೆ 2 ಪಾವೆ ಸಾಕು ಕುಚಲಕ್ಕಿ, ಅರ್ಧ ಪಾವು ಇದು ತಗೊಳ್ಬೇಕು ಬೆಳ್ತಿಗೆ ಅಕ್ಕಿ. ಆಮೇಲೆ ಇದನ್ನು ಚೆನ್ನಾಗಿ ತೊಳಿಬೇಕು ನೀರಲ್ಲಿ. ತೊಳೆದಾದ ನಂತರ ಒಂದು ಮುಚ್ಚಳ ಮುಚ್ಚಿ ಇಡೀ ದಿವಸ ರಾತ್ರಿ ಇಡಬೇಕು. ಸರಿ ನೆನಿಬೇಕದು ನೀರಲ್ಲಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದಕ್ಕೆ ಬೇಕಾದ ಐಟಮ್ಸ್, ನಾನಿಲ್ಲಿ 1 ಕಪ್ಪಿನಷ್ಟು ತೆಂಗಿನಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. 3 ಕಪ್ಪಿನಷ್ಟು, 2 ಕಪ್ ಕೂಡ ಸಾಕು ತುರಿದ ತೆಂಗಿನಕಾಯಿ, ಮತ್ತು 2 ಟೇಬಲ್ ಸ್ಪೂನ್ ಕಾಳುಮೆಣಸು, 2 ಟೇಬಲ್ ಸ್ಪೂನ್ ಉಪ್ಪು, 1 ಟೇಬಲ್ ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಬೋದು. ಈಗ ಇದು ನೆಂದಿದೆ ಅಕ್ಕಿ. ನೆಕ್ಸ್ಟ್ ಇದಕ್ಕೆ ಒಂದು ಮಿಕ್ಸಿ ಜಾರಿಗೆ ಹಲಸಿನ ಹಣ್ಣು ಉಂಟಲ್ಲ ಅದನ್ನು ಹಾಕಬೇಕು. ಆಮೇಲೆ ಉಪ್ಪು, ಜೀರಿಗೆ, ಆಮೇಲೆ ಕಾಳುಮೆಣಸು, ಇದಕ್ಕೆ ಏಲಕ್ಕಿ ಕೂಡ ಆ್ಯಡ್ ಮಾಡಿ. ತೆಂಗಿನ ತುರಿ ಹಾಕಿ ಬೆಲ್ಲ ಹಾಕಿ ಗ್ರೈಂಡ್ ಮಾಡಬೇಕು. ನಾವು 3 ಸತಿ ಮಾಡಿ ಗ್ರೈಂಡ್ ಮಾಡಿದೆ ಮಿಕ್ಸಿಯಲ್ಲಿ. ಗ್ರೈಂಡರಲ್ಲಿ ಆದರೆ ಒಂದು ಸತಿ ಆಗ್ತದೆ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದ ತೆಂಗಿನಕಾಯಿಯನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಒಂದಿಷ್ಟು ದಪ್ಪ ಬರಬೇಕದು ಕಟ್ಟದ್ದು ಹಿಟ್ಟು. ಆಮೇಲೆ ಪಾತ್ರೆಗೆ ನೀರು ಹಾಕಿ ಇಟ್ಟಿದ್ದೇವೆ, ಕುದೀತಾ ಉಂಟು. ಇಲ್ಲಿ ಸಾಗೋಣಿ ಎಲೆ ಅಂತ ಹೇಳ್ತಾರೆ ಇದಕ್ಕೆ, ತುಳುವಲ್ಲಿ ತೆಕ್ಕಿದ ಎರೆ ಅಂತ ಹೇಳ್ತಾರೆ. ಇದಕ್ಕೆ ಆ ಹಿಟ್ಟನ್ನು ಹಾಕಬೇಕು, ಚೆನ್ನಾಗಿ ಕಟ್ಟಿ ಇಡಬೇಕು. ಬೇಯಲಿಕ್ಕಿಡುವ. ಅದು ಕಟ್ಟುವ ರೀತಿಯೊಮ್ಮೆ ನೋಡಿ. ಇದು ಮ್ಯಾಂಗ್ಳೂರ್ ಸೈಡ್, ಉಡುಪಿ ಸೈಡೆಲ್ಲ ಜಾಸ್ತಿ ಮಾಡ್ತಾರೆ ಈ ಕಡುಬನ್ನು. ಇಲ್ಲಿ ಎಲ್ಲ ಇಷ್ಟಪಡ್ತಾರೆ ಇದು ಕಡುಬನ್ನು. ನೋಡಿ, ಬೇಯಲಿಕ್ಕೆ ಇಟ್ಟಿದ್ದೇನೆ. ಒಮ್ಮೆ ಈ ರೀತಿ ಟ್ರೈ ಮಾಡಿ, ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಬೇಯಲಿಕ್ಕಿಡುವ. ಈಗ ಮುಚ್ಚಳವನ್ನು ಮುಚ್ಚಿ ಬೇಯಲಿಕ್ಕಿಡುವ.
ಹೀಗೆ ಬೆಂದಿದೆ ನೋಡಿ, ಈ ಥರ ಬರ್ತದೆ ಕಲರ್. ಗ್ರೀನ್ ಕಲರ್ ಇದ್ದದ್ದು ಬ್ರೌನ್ ಕಲರ್ ಬಂದಿದೆ. ಈಗ ಕಟ್ ಮಾಡಿ ಇದಕ್ಕೆ ತುಪ್ಪ ಕೂಡ ಹಾಕ್ಬೋದು, ಇಲ್ಲದ್ರೆ ಜೇನುತುಪ್ಪ ಇದ್ದರೆ ಉಂಟಲ್ಲ, ಚೆಂದ ಆಗ್ತದೆ ತಿನ್ನಲಿಕ್ಕೆ ಜೇನುತುಪ್ಪದಲ್ಲಿ. ನೋಡಿ, ಈ ಥರ ಬಂದಿದೆ. ನನ್ನ ವಿಡಿಯೋ ಲೈಕ್ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.